ಏನೂ ಕೈ ಮೀರಿಲ್ಲ ರೀ. ಯಾರೋ ದುಷ್ಪ್ರೇರಣೆಗೆ ಒಳಗಾಡಿ ಸ್ವಲ್ಪ ಕಲ್ತೂರಾಟ ಆಯಿತು. ತಕ್ಷಣ ನಮ್ಮ ಪೊಲೀಸರು ಶಿಸ್ತಿನಿಂದ ಸಂಯಮದಿಂದ ವರ್ತಿಸಿದ್ದಾರೆ. ಯಾವುದೇ ಕಾರಣಕ್ಕೂ ನಮ್ಮ ರೈತ ಬಾಂಧವರ ಮೇಲೆ ಬಲ ಪ್ರಯೋಗ ಮಾಡಿಲ್ಲ. ಆ ಒಂದು ಆಜ್ಞೆಯನ್ನ ನಮ್ಮ ಪೊಲೀಸರು ಶಿಸ್ತಿನಿಂದ ಪಾಲನೆ ಮಾಡಿದ್ದಾರೆ ಮತ್ತೆ ಸಾಕಷ್ಟು ಸಂಯಮದಿಂದ ವರ್ತಿಸಿದ್ದಾರೆ. ಅವರಿಗೆ ನನ್ನ ಹ್ಯಾಟ್ಸ್ ಆಫ್. ಆದಾಗ್ಯೂ ಕೂಡ ನಮ್ಮ ಕೆಲವೊಂದು ಸಿಬ್ಬಂದಿಗಳಿಗೆ ಗಾಯಗಳಾಗಿದ್ದಾವೆ.
ಎಷ್ಟು ಜನ ಸರ್?
ಅವ್ರನ್ನ ನಮ್ಮ ಇಲಾಖೆಯವರು ಅವ್ರ ಚಿಕಿತ್ಸೆಯನ್ನ ನೋಡ್ಕೊಳ್ತೀವಿ. ಮತ್ತೆ ಈಗಾಗಲೇ ಅವರಿಗೆ ಆರು ಜನರಿಗೆ ನಾವು ಆಸ್ಪತ್ರೆಗೆ ಸೇರಿಸಿದ್ದೀವಿ. ಅದನ್ನು ಬಿಟ್ಟು ಬೇರೆ ನಮ್ಮ ವೆಹಿಕಲ್ಗಳು ಬೇರೆ ವೆಹಿಕಲ್ಗಳು ಏನು ಡ್ಯಾಮೇಜ್ ಆಗಿದೆಯೋ ಅದನ್ನ ನಾವು ಅಸೆಸ್ ಮಾಡ್ತೀವಿ.
ಸರ್, ಈಗ ಪ ಸದ್ಯ ಸ್ಥಳದಲ್ಲಿ ಈಗ ಶಾಂತವಾಗಿ
ತಾವು ನೋಡ್ತಾ ಇದ್ದೀರಿ, ಆಲ್ರೆಡಿ ಇಲ್ಲಿ ಸೇರ್ತಕ್ಕಂಥ ಜನರು ಇಲ್ಲಿಂದ ಡಿಸ್ಪರ್ಸ್ ಆಗಿದ್ದಾರೆ. ಮತ್ತೆ ಮುಂದೆ ಕೂಡ ಶಾಂತಿಯುತವಾಗಿ ಪ್ರತಿಭಟನೆ ಮಾಡ್ತೀವಿ ಅನ್ನೋದನ್ನ ಮೇಲ್ನೋಟಕ್ಕೆ ಅವರು ಒಪ್ಕೊಂಡು ಇಲ್ಲಿಂದ ಡಿಸ್ಪರ್ಸ್ ಆಗಿದ್ದಾರೆ.
ಸರ್, ಆಗಲೇ ಕೂಡ ನೀವು ರೈತರಿಗೆ ಕಿವಿ ಮಾತು ಹೇಳಿದ್ರಿ ಸರ್, ಏನು ಹೇಳಲಿಕ್ಕೆ ಬಯಸ್ತೀರಾ ಅಂತ?
ತಮ್ಗಳ ಮೂಲಕ ನಾವು ನಮ್ಮ ರೈತ ಬಾಂಧವರಿಗೆ ಮನವಿಯನ್ನ ಮಾಡ್ಕೋತೀನಿ. ಮತ್ತೆ ಅದು ಅವ್ರು ಪಾಲನೆ ಮಾಡುವಂಥ ಅವಶ್ಯಕತೆ ಕೂಡ ಇದೆ. ಯಾವುದೇ ಕಾರಣಕ್ಕೂ ಯಾವುದೇ ದುಷ್ಪ್ರೇರಣೆಗೆ ಒಳಗಾಗದೆ ಅವರು ಕಾನೂನನ್ನ ತಮ್ಮ ಕೈಗೆ ತೆಗೆದುಕೊಳ್ಬಾರ್ದು. ಮತ್ತೆ ಈಗಾಗಲೇ ನಮ್ಮ ಪೊಲೀಸರ ಮೇಲೆ ಏನು ಹಲ್ಲೆ ಮಾಡಿದ್ದಾರೆ ಅವ್ರ ಮೇಲೆ ನಾವು ಕ್ರಮ ಕೈಗೊಳ್ಳೋದಕ್ಕೆ ಬಿಡೋದಿಲ್ಲ. ಮುಂದೆ ಈ ರೀತಿ ಆಗದೆ ಇರೋಂಗೆ ಅವರು ಮುನ್ನೆಚ್ಚರಿಕೆ ವಹಿಸ್ಕೋಬೇಕು. ಈಗ ಆಲ್ರೆಡಿ ನಾವು ಇಲ್ಲಿ ಸುಮಾರು ನಲವತ್ತೈವತ್ತು ಸಿ ಸಿ ಕ್ಯಾಮ್ರಾ ಹಾಕಿದ್ದೀವಿ. ಅವ್ರು ಯಾರು ಪಾಲ್ಗೊಂಡಿದ್ದಾರೆ ಈ ರೀತಿ ಕಲ್ತೂರಾಟದಲ್ಲಿ ಅವ್ರ ಮೇಲೆ ಕ್ರಮ ಅಂತೂ ಕೈಗೊಳ್ತೀವಿ. ಆ ಒಂದು ಕಾನೂನಿನ ತೊಡಕಿಗೆ ತಾವು ಒಳಗಾಗಬಾರ್ದು ಅಂತ ಮತ್ತೆ ಎಚ್ಚರಿಕೆ ನೀಡಲಿಕ್ಕೆ ಬಯಸ್ತೀನಿ. Thank you.